ಹಾಯ್, ಶುಭ ಮುಂಜಾನೆ ಫ್ರೆಂಡ್ಸ್, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ನಮ್ಮ ಪಕ್ಕದ ಮನೆ ಆಂಟಿ ಒಬ್ಬರು ಕಡಲೆ ಗಿಡ ಕೊಟ್ಟಿದ್ರು. ಆ ಕಡಲೆ ಗಿಡದಾಗ ನೋಡ್ರಿ ಇಷ್ಟು ಕಡಲೆಕಾಳು ಸಿಕ್ಕೂರಿ. ಅದಕ್ಕೆ ಕಡಲೆಕಾಳಾಗ ಪಡ್ಡು ಮಾಡಿ ನೋಡೋಣ, ಚಲೋ ಬರ್ತಾವ ಅಂತ ಹೇಳ್ತಾರೆ ಅಂತ ಹೇಳಿ ನಾನು ನಮ್ಮ ಸೈಡ್ ಮಾಡ್ತಿದ್ರೆ ಹಾಗಾಗಿ ಮಾಡಾಕತ್ತೇನೆ ನೋಡ್ರಿ. ಕಡಲೆಕಾಳು ಪಡ್ಡು ಮಸ್ತ್ ಬರ್ತಾವ್ರಿ, ಹಸಿ ಕಡಲೆಕಾಳು ಪಡ್ಡು. ನೀವು ಒಂದ್ಸಲ ಮಾಡಿ ನೋಡ್ರಿ, ನೀವೇ ಹೇಳ್ತೀರಿ ಮಸ್ತ್ ಆಗೈತಿ ಅಂತ. ಇದಕ್ಕೆ ರೀ 2 ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ ಮತ್ತು ಮಿಕ್ಸಿ ಮಾಡ್ಕೋಬೇಕ್ರಿ ಕರಿಬೇವು. ನೆಕ್ಸ್ಟು ರಾತ್ರಿನ ಉದ್ದಿನಬೇಳೆ ನೆನೆ ಇಟ್ಕೊಳ್ಳಿ, ಒಂದು ಸ್ವಲ್ಪ ಹೆಸ್ರು ಬೇಳೆ ನೆನೆ ಇಟ್ಕೊಳ್ಳಿ. ನಾನು ವಡ ಮಾಡ್ತಿದ್ದೆ, ನೋಡೋಣ ಅಂತ ಪಡ್ಡು ಮಾಡಿ ನಿಮಗೆ ತೋರ್ಸಕತ್ತೀನಿ. ಇವಾಗ ನೋಡಿರಿ, ಇದು ಮಸಾಲೆ ಏನು ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ನಾನು ಪೇಸ್ಟ್ ಮಾಡ್ಕೊಂಬಂದೆ. ಅದನ್ನೆಲ್ಲ ಪೇಸ್ಟ್ ಮಾಡಿಕೊಂಡು ನೆಕ್ಸ್ಟ್ ನಾನು ಉದ್ದಿನ ಬೇಳೆನ ಪೇಸ್ಟ್ ಮಾಡ್ಕೊಳಕತ್ತೇನೆ ನೋಡಿರಿ. ಉದ್ದಿನಬೇಳೆ ಹೆಸರುಬೇಳೆ ಹಾಕಕ್ಕೆ ಬೇಕಿದ್ದಕ್ಕೆ ಟೇಸ್ಟ್ ಬರ್ತಾವಂತ ಹೇಳೋದು ನಾನು. ನೋಡಿರಿ, ಅದನ್ನೆಲ್ಲ ಮಸಾಲೆ ಹಾಕ್ಕೊಂಬಂದ್ರಲ್ಲ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ. ಇವಾಗ ನೋಡಿರಿ, ನಾನು ಉದ್ದಿನಬೇಳೆ ಮತ್ತು ಹೆಸರುಬೇಳೆ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು, ನೀವು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಹೆಸರುಬೇಳೆ, ಉದ್ದಿನಬೇಳೆ ಪೇಸ್ಟ್ ಮಾಡಿಕೊಂಡು ಮತ್ತು ನಾನು ಈ ಕಡೆ ಒಂದು ಹಂಚಿನ ಪಡ್ಡಿನ ಹಂಚಿನಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೆ ನೋಡಿರಿ. ನಾನು ಹಾಕಿ ತೋರ್ಸಾಕತ್ತೇನೆ ಪಡ್ಡ. ಸೂಪರ್ ಅಂದ್ರೆ ಸೂಪರ್ ಬರ್ತಾವ್ರಿ ಪಡ್ಡು. ಮಾಡಿ ನೋಡಿರಿ ಒಂದು ಸಲ ಕಡಲೆಕಾಳು ಪಡ್ಡು. ಮತ್ತು ಸೀಸನ್ ಮುಗಿಯೋದ್ರೊಳಗನ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀನಿ ನೋಡಿರಿ. ಸೀಸನ್ ಇನ್ನೊಂದು ವಾರದಾಗ ಕಡಲೆಕಾಳು ಸೀಸನ್ನು ಮುಗಿದು ಹೋಗ್ಬಿಡ್ತೈತಿ. ಈಗೇನು ರೀ ಎಲ್ಲರೂ ಮಾರಾಕತ್ತಿರ್ತಾರಲ್ಲ, ತೊಗೊಂಬಂದು ಈ ಪಡ್ಡು ಟೇಸ್ಟ್ ನೋಡಿರಿ ಸೀಸನ್ ಮುಗಿಯೋದ್ರೊಳಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಮಾಡಿರೋ ಕಡಲೆಕಾಳು ಪಡ್ಡು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಇನ್ನೂ ಜಾಸ್ತಿ ಬೇಕು. ನೀವು ಜಾಸ್ತಿ ಸಪೋರ್ಟ್ ಮಾಡಿದರೆ ನಾನು ಜಾಸ್ತಿ ವಿಡಿಯೋ ಹಾಕ್ತೀನಿ ನೋಡಿರಿ. ಮಸ್ತಾಗಿರೋ ಕಡಲೆಕಾಳು ಪಡ್ಡು. ಒಂದು ಇದಕ್ಕೆ ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಬಾಯ್.